ಸೋಮವಾರದಿಂದ ಶೈಕ್ಷಣಿಕ ವರ್ಷ ಪ್ರಾರಂಭದೊಂದಿಗೆ ಶಾಲೆ ಆರಂಭವಾಗಲಿದ್ದು ಗೋಕರ್ಣ ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರದಿಂದಲೇ ಭರದ ಸಿದ್ಧತೆ ನಡೆಯುತ್ತಿದೆ ಅಡುಕಟ್ಟ ಶಾಲೆಯ ಎಲ್ಲಾ ಕೊಠಡಿಗಳನ್ನು ಸ್ವಚ್ಛಗೊಳಿಸಲಾಗುತ್ತಿದ್ದು ಶಾಲೆಯ ಆವಾರ ಸೇರಿದಂತೆ ವಿವಿಧೆಡೆ ನೀರು ಹಾಕಿ ತೊಳೆದು ಸ್ವಚ್ಛ ಮಾಡಲಾಗಿದೆ ಮಕ್ಕಳ ಸ್ವಾಗತಕ್ಕಾಗಿ ತಯಾರಿ ನಡೆದಿದೆ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅನಿಲ್ ಶೇಟ್ ಉಪಾಧ್ಯಕ್ಷೆ ಸಹನಾ ಗೋಕರ್ಣ ಮತ್ತು ಸಮಿತಿ ಸದಸ್ಯರು ಮುಖ್ಯೋಧ್ಯಾಪಕರು ಮತ್ತು ಸಹ ಶಿಕ್ಷಕರು ಒಟ್ಟಾಗಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದು ಮುಂಜಾನೆಯಿಂದ ಸಂಜೆಯವರೆಗೂ ವಿವಿಧ ಕಾರ್ಯ ನಿರ್ವಹಿಸಿದ್ದಾರೆ ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಕಂಪ್ಯೂಟರ್ ಮತ್ತಿತರ ಆಧುನಿಕ ಕಲಿಕಾ ಪರಿಕರ ಹೊಂದಿರುವ ಸ್ಮಾರ್ಟ್ ಕ್ಲಾಸ್ ಆರಂಭವಾಗಲಿದ್ದು ಇದಕ್ಕೆ ಕೊಠಡಿ ಸಿದ್ಧಗೊಳಿಸಲಾಗುತ್ತಿದೆ ತಾಲೂಕ್ ಪಂಚಾಯತ್ ಮತ್ತು ಸ್ಥಳೀಯ ದಾನಿಗಳಿಂದ ತರಗತಿಗೆ ಬೇಕಾಗುವ ಎಲ್ಲಾ ಪರಿಕರಗಳು ಬಂದಿದೆ ಇದು ಪ್ರಾರಂಭವಾದರೆ ಈ ಭಾಗದಲ್ಲಿ ಸ್ಮಾರ್ಟ್ ಕ್ಲಾಸ್ ಪ್ರಾರಂಭಿಸಿದ ಮೊದಲ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ ಒಟ್ಟಾರೆ ರಾಜ್ಯ ಹೊಸ ಉತ್ಸಾಹದಲ್ಲಿ ಬರುವ ಮಕ್ಕಳಿಗೆ ಶಾಲೆಯಲ್ಲಿ

5 kilometers route below 15 years above 51 years 10 kilometer route 16 to 30 years 31 to 50 years You can register online through the link given below https://form.jotform.com /221013139014438 or manually by visiting our registration centers at Saint Milagris Credit Sauhartha Cooperative Limited branches Karwar Main Kajubag Habbuwada Yugad, Malappur Hello everyone, Namaste people of Karwar, city in Karnataka. This is me Krishnohan and I am here to inform you a very important thing. Rotary club Karwar Paschim is doing various activities to support the community. So this time Buckathon is organized on May 15th at 6.30 am from Maladevi ground, Karwar. So I hope you all participate, win and encourage others. Thank you so much.